Chikkaballapur taluk ತೋಟಗಾರಿಕೆ ಇಲಾಖೆ ಕಚೇರಿಯಲ್ಲಿ ತಾಲೂಕಿನ ತೋಟಗಾರಿಕೆ ರೈತರಿಗೆ ಉಚಿತವಾದ ಪೀಡೆ ಮತ್ತು ಪೋಷಕಾಂಶ ನಿರ್ವಹಣೆಗಾಗಿ ಅಭಿವೃದ್ಧಿಪಡಿಸಿರುವ ಜೈವಿಕ ಗೊಬ್ಬರವನ್ನು ಉಚಿತವಾಗಿ ವಿತರಿಸಿದರು. ಇಡೀ ತಾಲೂಕಿಗೆ ಕೇವಲ 350 ರೈತರಿಗೆ ಮಾತ್ರ ವಿತರಿಸುವ ಗುರಿ ನೀಡಿದ್ರಿಂದ ರೈತರು ಗೊಬ್ಬರ ಪಡೆಯಲು ನಾ ಮುಂದು ತಾ ಮುಂದು ಅಂತ ಮುಗಿಬಿದ್ದು ಗೊಬ್ಬರ ಪಡೆಯುತ್ತಿದ್ದರು. ತಾಲೂಕಿನ ತೋಟಗಾರಿಕೆ ಇಲಾಖೆಯ ರೈತರು ಪಹಣಿ ನೀಡಿ ಟೋಕನ್ ಪಡೆದು ಗೊಬ್ಬರ ಪಡೆಯಬಹುದಾಗಿದ್ದು, ಒಬ್ಬ ರೈತನಿಗೆ 1 ಎಕರೆಗೆ 6 ಪ್ಯಾಕೆಟ್ನಂತೆ ವಿತರಿಸಿದರು. ಈ ಗೊಬ್ಬರವನ್ನು ಡ್ರಿಪ್ ಮೂಲಕ ಅಥವಾ ನೀರಿನಲ್ಲಿ ಬೆರೆಸಿ ಹೂವು ಮತ್ತು ತರಕಾರಿ ಬುಡಕ್ಕೆ ಬಿಡುವಂತಾಗಿದೆ. ಈ ಗೊಬ್ಬರವನ್ನು ಭಾರತೀಯ ಸಂಶೋಧನಾ ಸಂಸ್ಥೆ ಅಭಿವೃದ್ಧಿಪಡಿಸಿದ್ದು, ಸಮಗ್ರ ಪೀಡೆ ಮತ್ತು ಪೋಷಕಾಂಶಗಳಿವೆ. ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ ಜೈವಾಣು ಇರುವುದರಿಂದ ಈ ಗೊಬ್ಬರ ತೋಟಗಾರಿಕಾ ಬೆಳೆಗಳಿಗೆ ಅತ್ಯವಶ್ಯಕವಾಗಿರುವುದರಿಂದ ಈ ಗೊಬ್ಬರಕ್ಕೆ ಬೇಡಿಕೆ ಹೆಚ್ಚಿದೆ. ಪ್ರತಿಯೊಬ್ಬ ರೈತನಿಗೆ 1200 ರುಗಳ ಬೆಲೆ ಬಾಳುವ ಗೊಬ್ಬರವನ್ನು ವಿತರಣೆ ಮಾಡಲಾಗಿದ್ದು, ಒಂದೇ ದಿನಕ್ಕೆ ಇಲ್ಲಿಗೆ ಬಂದಿದ್ದ ಸ್ಟಾಕ್ ಖಾಲಿಯಾಗಿಬಿಟ್ಟಿದೆ.
ಈ ದಿನ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅನ್ನೋ ಯೋಜನೆಯಡಿ ಸಮಗ್ರ ಪೀಡೆ ಮತ್ತು ಪೋಷಕಾಂಶ ನಿರ್ವಹಣೆ ಕಾರ್ಯಕ್ರಮದಲ್ಲಿ ಭಾರತೀಯ ಸಂಶೋಧನಾ ಸಂಸ್ಥೆಯವರು ಅಭಿವೃದ್ಧಿಪಡಿಸಿರುವಂತಹ ತರಕಾರಿ ಸ್ಪೆಷಲ್ ಮತ್ತು ಬಾಳೆ ಸ್ಪೆಷಲ್ ಮತ್ತು ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ ಇದು ಜೈವಿಕ ಗೊಬ್ಬರ, ಇದನ್ನು ತರಿಸಿದ್ವಿ. ಇದನ್ನು ನಾವು ರೈತರಿಗೆ ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಒಬ್ಬ ಫಲಾನುಭವಿಗೆ ಮ್ಯಾಕ್ಸಿಮಮ್ 1 ಎಕರೆಗೆ 6 ಪ್ಯಾಕೆಟ್ ಕೊಡ್ತಾ ಇದ್ದೀವಿ. ಎಲ್ಲಾನು 2 ಪ್ಯಾಕೆಟ್ ಕೊಡ್ತಾ ಇದ್ದೀವಿ. ಇದು ರೈತರಿಗೆ ತುಂಬ ಅನುಕೂಲ ಆಗೋಂಥ ಇದು.
KS Narayanaswamy, E news TV, Chikkaballapur.